ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ನಮ್ಮ ಜೊತೆ ಕಾಡು ಮಳೆ ಟೀಮ್ ಇದೆ. ಸೊ ಟ್ರೈಲರ್ ರೀಸೆಂಟಾಗಿ ರಿಲೀಸ್ ಆಗಿದೆ. ಸೊ ತುಂಬ ಇಂಪ್ರೆಸಿವ್ ಆಗಿದೆ. ಟೀಮ್ ಇದ್ದಾರೆ, ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಬಿಟ್ಟಿದ್ದೀವಿ. ಈಗ ಒಂದು ಸಿನಿಮಾ ಆಗ್ಬೇಕಂದ್ರೆ ಎಲ್ಲರೂ ಬೇಕು. ಸೊ ಎಲ್ಲರೂ ಇದ್ದಾರೆ ಇಲ್ಲಿ, ಮಾತಾಡ್ಸ್ತಾ ಹೋಗೋಣ. ಮೊದಲನೇದಾಗಿ ನಿರ್ದೇಶಕರು ಸರ್, ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಆರಾಮ್ ಆರಾಮ್ ಸರ್. ಪ್ರೊಡ್ಯೂಸರ್ ಇದ್ದಾರೆ, ಮೇಡಮ್ ನಮಸ್ಕಾರ.
ನಮಸ್ಕಾರ.
ಹೀರೋ ಸರ್ ಇದ್ದಾರೆ, ಸರ್ ನಮಸ್ಕಾರ.
ನಮಸ್ಕಾರ.
DOP ಮೊದಲನೇ ಕಣ್ಣು.
ನಮಸ್ತೆ.
ರೈಟರ್ ಇದ್ದಾರೆ, ಸರ್ ನಮಸ್ಕಾರ.
ನಮಸ್ತೆ ಸರ್.
ಹೇಗಿದ್ದೀರಲ್ಲ, ಹೆಂಗ್ ನಡೀತಿದೆ ಸರ್ ಪ್ರಮೋಷನ್ಸು ಎಲ್ಲ? ನಿನ್ನೆ ಟ್ರೈಲರ್ ರಿಲೀಸ್ ಆಯಿತು, ಹೆಂಗ್ ಬರ್ತಾ ಇದೆ ಸರ್ ರಿವ್ಯೂಸ್ ಎಲ್ಲ?
ಸರ್, ಇನ್ನು ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಥವಾ ನಾವು ಏನು ರೀಚ್ ಮಾಡಬೇಕು ಅಂದ್ಕೊಂಡಿದ್ವಿ, ಜನಕ್ಕೆ ಏನು ಗೊತ್ತಾಗಬೇಕು ಅಂದ್ಕೊಂಡಿದ್ವಿ, ಅದು ಗೊತ್ತಾಗ್ತಿದೆ ಅಂತ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿ ಬರ್ತಾಯಿದೆ ಸರ್. ಬಟ್ ಇನ್ನೂ ಬರಬೇಕು, ಇನ್ನೂ ರೀಚ್ ಆಗಬೇಕು, ಜಾಸ್ತಿ ಜನಕ್ಕೆ ತಲುಪಿದಷ್ಟು ಸಂತೋಷ. ಬಟ್ ಏನು ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ.
ಸರ್, ಅಂದರೆ ಟ್ರೈಲರಲ್ಲಿ ಹಾಕ್ಬಿಟ್ಟಿದ್ದೀರಾ ಇಂಡಿಯಾಸ್ ಫಸ್ಟು ಬ್ರೈನ್ ಸ್ಕ್ಯಾಮಿಂಗ್ ಅಂತ. ಆ್ಯಕ್ಚುಲಿ ಏನಂಗಂದ್ರೆ ಆ ವರ್ಡೇ ಹೊಸದಾಗಿದೆ.
ಅದಕ್ಕೆ ಸಿನಿಮಾನೇ ನೋಡಬೇಕು sir. So brain scam movie ಅಂದರೆ ಕತೆಗೆ ರಿಲೇಟೆಡ್ ಆಗಿ ಇಟ್ಟಿರೋದು ಸರ್ ಅದನ್ನು. ಈಗ ಕಾಡು ಮಳೆ ಏನಿದೆ ಟ್ರೈಲರಲ್ಲೂ ಹೇಳಿದ್ದೀನಿ ಅದನ್ನು. ಕಾಡು ಅಂದರೆ ಭ್ರಮೆ, ಮಳೆ ಅಂದರೆ ರಿಯಾಲಿಟಿ ಹಂಗಂತ. ಭ್ರಮೆನ ರಿಯಾಲಿಟಿನ ಅರ್ಥ ಮಾಡ್ಕೊಳಕ್ಕಾಗ್ದಿರೋಂಥ ಸ್ಥಿತಿಗೆ ಹೋಗುತ್ತೆ ನಮ್ಮ ಬ್ರೈನ್, ಅದು ಆ ಸಿನಿಮಾ ನೋಡಿದ್ರೆ.
ಓಕೆ ಓಕೆ.
ಅದಕ್ಕೆ ಬ್ರೈನ್ ಸ್ಕ್ಯಾಮ್ ಮೂವಿ ಹಂಗಂತ.
ಅಂದರೆ ನೋಡೋ ಆಡಿಯನ್ಸಿಗೆ ತುಂಬ ಕನ್ಫ್ಯೂಸ್ ಕ್ರಿಯೇಟ್ ಮಾಡಿ.
ಖಂಡಿತ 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 ಖಂಡಿತ.
ರಿಯಾಲಿಟಿನ ನಿಜನ ಸುಳ್ಳ ಅಂತ.
ಸೊ ಇದುವರೆಗೂ ಒಂದು ಪ್ಯಾಟರ್ನ್ ನೋಡ್ಕೊಂಡ್ ಬಂದಿದ್ದೀರಾ ಈಗ ಉಪ್ಪಿ ಸರ್ ಸಿನಿಮಾಗಳನ್ನ. ಸೊ ಇದೊಂದು ಬೇರೆ ಥರ ಪ್ಯಾಟರ್ನ್ ಸಿನಿಮಾನೇ, ಇಲ್ಲಿಂದ ಒಂದು ಬೇರೆನೇ ಆಗುತ್ತೆ.
ಸರ್, ಫಸ್ಟು ಒಂದು ಸಿನಿಮಾ ಹುಟ್ಟೋದು ಬರವಣಿಗೆಯಿಂದ, ಕಥೆಯಿಂದ ಶುರುವಾಗುತ್ತೆ. ಸೊ ನಿಮ್ಮಿಂದನೇ ಈ ಕತೆ, ಈ ಸಿನಿಮಾ ಶುರುವಾಗಿದೆ. ಫಸ್ಟ್ ಕೇಳೋದಾದ್ರೆ ಹೆಂಗೆ ಶುರು ಆಯ್ತು ಸರ್? ಕಾಡಲ್ಲಿ ಬರೆದ್ರ, ನಾಡಲ್ಲಿ ಬರೆದ್ರ, ಎಲ್ಲಿ ಬರೆದ್ರೆ ಹೆಂಗೆ ಶುರು ಆಯಿತು?
ಕಾರ್ಡ್ ನೋಡ್ಬಿಟ್ಟು ನಾಡಲ್ಲಿ ಬರ್ತೀವಿ ಸರ್. ನಾನು ಡೈರೆಕ್ಟ್ರು ಮತ್ತು DOP ಒಟ್ಟಿಗೆ ಇದ್ವಿ ಅವಾಗ. ಸೊ ನಮ್ಗೆ ಆ ಥರದ್ದೊಂದು ಕಾನ್ಸೆಪ್ಟ್ ಮಾಡಬೇಕು ಅನ್ನೋದು ಆಸೆ ಇತ್ತು. ಅಂದರೆ ನಾರ್ಮಲಿ ಏನು ಬರ್ತಾಯಿದೆ ಅದ್ರ ಬಿಟ್ಟು ಏನೋ ಹೊಸದಾಗಿ ಏನೋ ಮಾಡಬೇಕು. ಸೊ ನಮ್ಮ ಮೊದಲಿಂದನೂ ಅದೇ. ಸೊ ಹಾಗೆ ಯೋಚನೆ ಮಾಡ್ತಿದ್ದಾಗ ಹಾಗೊಂದು ಎಳೆ ಬಂತು ಅವ್ರಿಗೆ. ಸೊ ಆ ಎಳೆನ ಕೂತ್ಕೊಂಡು ಡೆವಲಪ್ ಮಾಡ್ತಾ ಮಾಡ್ತಾ ಶುರು ಮಾಡಿದ್ದು.
ಸೊ ಫಸ್ಟ್ ಥಾಟ್ ಡೈರೆಕ್ಟರ್ಗೆ ಬಂದಿದ್ದು.
ಖಂಡಿತ ಖಂಡಿತ ಖಂಡಿತ. ಹೌದು.
ಸಿನಿಮಾ ಮಾಡೋ ಕನಸು ನಾವೇ
ಹೌದು ಹೌದು, ಅವರಿಗೆ ಬಂದಿದ್ದು. ಆ್ಯಂಡ್ ಅದನ್ನು ಡೆವಲಪ್ ಮಾಡ್ತಾ ಬಂದ್ವಿ. ಆ್ಯಂಡ್ ಕ್ಯಾರೆಕ್ಟರ್ಸ್ ಎಲ್ಲ ಇಂಪ್ರೂವ್ ಆಗ್ತಾ ಹೋಯಿತು. ಆ್ಯಂಡ್ ನಮ್ಮ ಆ ಕಾಡಿಗೆ ಆ್ಯಂಡ್ ನಾವೇನು ಅಂದ್ಕೊಂಡಿದ್ವಿ ಅದು ತುಂಬ ಎಲ್ಲದು ಸೂಟ್ ಆಗ್ತಾ ಹೋಯಿತು. ಸೊ ಇವತ್ತೇನು ನೀವು ನೋಡ್ತಿದ್ದೀರಾ, ಅದು ನಾವು ಏನು ಅಂದ್ಕೊಂಡಿದ್ವಿ ಅದು ಆ್ಯಸ್ it is ಬಂದಿರೋದನ್ನು.
ನನಗೆ ಮೊದಲು ಒಂದು ಕತೆ ಬಂತು ಇದು ತಲೆಯಲ್ಲಿ, ಈ ರೀತಿ ಮಾಡೋಣ ಅಂತ. ಸೊ ನಾನು ಕ್ಯಾಮ್ರಾಮನ್ DOPಗೆ ಹೇಳಿದೆ, ಏ ಚೆನ್ನಾಗಿದೆ ಮಾಡೋಣ. ಅದಾದಮೇಲೆ ಇವರು ಕಾರ್ತಿಕ್ ಸರ್ಗೆ ಫೋನ್ ಮಾಡಿದೆ. ಸೊ ಇವರು ಊರಲ್ಲಿದ್ದು ಸಿರ್ಸಿಲಿ.
ಒಂದು ನಿಮಿಷ ಒಂದು ಲೈನ್ ಕತೆ ಹೇಳ್ತಿದ್ದಂಗೆ, ಏ ಬನ್ನಿ ಇಲ್ಲೇ ಮಾಡ್ಬಿಡೋಣ ಹಂಗಂದ್ರು. ಸೀದಾ ಅವತ್ತು ನೈಟೇ ನಾನು ನಮ್ಮ ರಾಜು ಹೊರಟು ಅಲ್ಲಿಗೆ.
ಹ್ಮ್ ಹ್ಮ್
ಅಲ್ಲೇ ಹೋಗಿ ಅಲ್ಲೇ ಇದ್ದು ಅಲ್ಲೇ ಫಾರೆಸ್ಟ್ಗಳನ್ನ ನೋಡ್ಕೊಂಡು ಸೊ ಇಡೀ ಸ್ಕ್ರಿಪ್ಟ್ ಮಾಡ್ದು ಒಂದು 2 month 3 ಮಂತಲ್ಲಿ ಎಲ್ಲ ಕಂಪ್ಲೀಟ್ ಮುಗಿಸ್ಕೊಂಡು
ಹ್ಮ್ ಹ್ಮ್
ಎಸ್,
ಬಂದು. ಈಗ ಪ್ರತಿಯೊಂದು ಏನೇನು ಸೀನ್ಗಳು ನೋಡ್ತೀರಾ ಆ ಸೀನ್ಗಳ ಜಾಗದಲ್ಲೇ ಸೀನ್ಗಳನ್ನ ಡಿಸ್ಕಸ್ ಮಾಡ್ಕೊಂಡು ಬಂದಿದ್ದೀವಿ ನಾವು ಮುಂಚೆ ಕತೆ ಮಾಡ್ಬೇಕಾದ್ರೆ.
ಓಕೆ. ಹಾಂ ಹಾಂ ಹಾಂ. ಸೊ ನೀವೆಲ್ಲ ಸ್ನೇಹಿತರು ಹಂಗಾದ್ರೆ, ಎಲ್ಲ ಟೀಮ್ ಎಲ್ಲ ಮುಂಚೆಯಿಂದ
ಹೌದು ಸರ್, ಹೌದು ಹೌದು
ಖಂಡಿತ ಖಂಡಿತ.
ಸೊ ಸಿನಿಮಾ ಶುರುವಾಗಿ ಸ್ನೇಹಿತರಾಗಿಲ್ಲ, ಸ್ನೇಹಿತರಿಂದ ಒಂದು ಸಿನಿಮಾ ಶುರುವಾಗಿತ್ತು ಹಂಗಾದ್ರೆ.
ಹೌದು ಹೌದು.
ಹೌದು ಹೌದು.
ಓಕೆ ಸರ್, ನೀವು
ಅಂದರೆ ಸಿನಿಮಾದಲ್ಲೇ ಇರೋದು ಫಸ್ಟು, ಸಿನಿಮಾದೊಳಗಿಂದನೇ ಫ್ರೆಂಡ್ಸು.
ಅಂದರೆ ಈ ಸಿನಿಮಾದಲ್ಲಿ ಇರಲಿಲ್ಲ, ಬೇರೆ ಬೇರೆ ನಿಮ್ಮ ನಿಮ್ಮ
ಫಸ್ಟಿಂದ ಫ್ರೆಂಡ್ಸೇ.
ಹೌದು,
ಹ್ಮ್
ಅಂದರೆ ಕಾಲೇಜಲ್ಲೆಲ್ಲ ಓದಿರೋದಲ್ಲ, ಇಂಡಸ್ಟ್ರಿಲೇ ಫ್ರೆಂಡ್ಸು.
ಇಂಡಸ್ಟ್ರಿಲೇ ಫ್ರೆಂಡ್ಸ್.
ಓ, ಇಂಡಸ್ಟ್ರಿ.
ಹಾಂ, ಇಂಡಸ್ಟ್ರಿಲೇ ಫ್ರೆಂಡ್ಸು ಅಷ್ಟು ತುಂಬ ವರ್ಷದಿಂದ.
ಹ್ಮ್ ಹ್ಮ್ ಸರ್, ನೀವು ಈ
ಅದಾದಮೇಲೆ ಸಿನಿಮಾ ಮಾಡಿದ್ದು.
ಹಾಂ,
ಟೀಮ್ ಜಾಯಿನ್ ಆಗಿದ್ದು ಯಾವಾಗ, ಹೆಂಗೆ ಆಯ್ತು ಇದೆಲ್ಲ?
ಅಂದರೆ ಈಗ ಅವ್ರ ಕತೆ ಯಾವಾಗ ಮಾಡಬೇಕಾದ್ರು ಅವಾಗ್ಲಿಂದಾನೇ ನಾವು ಪರಿಚಯ ಇದ್ದೀವಿ, ನಾವೆಲ್ಲರೂ ಪರಿಚಯನೇ ಇದ್ದೀವಿ, ಒಟ್ಟಿಗೆ ಒಂದು ಪ್ರಾಜೆಕ್ಟನ್ನು ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಇದು ನಮ್ಗೆ ತುಂಬ ಹೆಲ್ಪ್ ಆಯಿತು. ಯಾಕೆಂದರೆ ಎಲ್ಲರಿಗೂ ಒಂದು ರ್ಯಾಪೋ ಇರಬೇಕು, ಒಂದು ಪ್ರಾಜೆಕ್ಟ್ ಆಗಬೇಕು ಅಂದಾಗ ಎಲ್ಲರಿಗೂ ಎಲ್ಲ ವಿಷಯಗಳು ಗೊತ್ತಿರಬೇಕು, ಎಲ್ಲರಿಗೂ ಅಷ್ಟೇ ಪ್ಯಾಷನ್ ಇರಬೇಕು ಕ್ರಾಫ್ಟ್ ಟುವರ್ಡ್ಸ್.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರಿಗೂ ಇತ್ತು. ಸೊ ಅದಕ್ಕೋಸ್ಕರ ಎಲ್ಲ ಜೆಲ್ಲಾಗಿ ಚೆನ್ನಾಗಿ ಮಾಡಿದ್ವಿ.
ಹ್ಮ್ ಹ್ಮ್
ಮೊದಲು ನಾವು ಶುರು ಮಾಡಿದ್ದು 3 ಜನ.
ಹ್ಮ್
ಸೊ ಅದಾದಮೇಲೆ ಹೀರೋ ಬೇಕು ಅಂದಾಗ ಆ್ಯಡ್ ಆದರು.
ಹ್ಮ್
ಸೊ ಅದಾದಮೇಲೆ ಇನ್ವೆಸ್ಟ್ಮೆಂಟ್ ಅವ್ರು ಬೇಕೇ ಬೇಕಲ್ಲ, ಪ್ರೊಡ್ಯೂಸರ್ ನಮ್ಮ ಮೇಡಮು.
ಹ್ಮ್
ಸೊ ಮೇಡಮ್ ಅವ್ರಿಗೆ ಕಾಲ್ ಮಾಡಿದೆ, ಮೇಡಮು ಆಮೇಲೆ ರಾಜಪ್ಪ ಸರಿಗೆ ಕಾಲ್ ಮಾಡಿದೆ.
ಹ್ಮ್ ಹ್ಮ್
ಸೊ ಈ ರೀತಿ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಹಂಗಂತ. ಅವರು ಒಂದು ಸ್ವಲ್ಪ ಬ್ಯುಸಿ ಇದ್ದರು. ಬ್ಯುಸಿ ಇದ್ದೀನಿ, ನಾಳೆ ನಾಡಿದ್ದು ಮನೆ ಹತ್ರ ಬನ್ನಿ ಅಂದರು.
ಹ್ಮ್
ಸೊ 2 ದಿನ ವೈಟ್ ಮಾಡಿ ಆಮೇಲೆ ಅವ್ರ ಮನೆ ಹತ್ರ ಹೋಗಿ, ಸೊ ಈ ರೀತಿ ಎಲ್ಲ ಒಂದು ಕತೆ ಮಾಡಿದ್ದೀವಿ ನೋಡಿ ಅಂತ ಒಂದು ಸ್ಟೋರಿ ಬೋರ್ಡೆಲ್ಲ ಮಾಡ್ಕೊಂಡು ಹೋಗಿ ತೋರಿಸಿ, ಸರಿ ಸರ್ ಆಯಿತು ಅಂತ ಒಪ್ಕೊಂಡು ಒಂದು 2 ಡೇಸಲ್ಲೇ ಒಂದು ಅಡ್ವಾನ್ಸ್ ಕೊಟ್ಬಿಟ್ರು ಅವರು ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ.
ಹ್ಮ್ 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 ಹ್ಮ್
ಸೊ ಫುಲ್ ಹ್ಯಾಪಿ. ಆಮೇಲೆ ಇಮಿಡಿಯೇಟ್ ಎಲ್ಲರನ್ನ ಕರೆದು ಕೆಲಸ ಸ್ಟಾರ್ಟ್ ಮಾಡಿಬಿಟ್ರು.
ಹ್ಮ್ ಹ್ಮ್. ಸೊ ಮೇಡಮ್, ನಿಮಗೆ ಏನು ಇಷ್ಟ ಆಯಿತು ಸಿನಿಮಾದಲ್ಲಿ? ಸೊ ಪ್ರೊಡ್ಯೂಸ್ ಮಾಡಬೇಕು ಅಂದರೆ ಅದು 100 ಸಲ ಯೋಚನೆ ಮಾಡಿ ಮಾಡಿರ್ತೀರ ಒಂದು ಸಿನಿಮಾ, ಫಸ್ಟ್ ಟೈಮ್ ಮಾಡೋರಾದರೆ.
ಹೌದೌದು ಹೌದು. ಆ್ಯಕ್ಚುಲಿ ಫಸ್ಟ್ ಅವ್ರು ಬಂದಾಗ ನಮಗೆ ಫಿಲಿಮ್ ಮಾಡೋ ಕಾನ್ಸೆಪ್ಟ್ ಇರಲಿಲ್ಲ.
ಹ್ಮ್
ಬಟ್ ಅವ್ರು ಬಂದು ಆ ಸ್ಟೋರಿ ಬೋರ್ಡ್ ತೋರಿಸಿ ನಮಗೆ ಆ ಸ್ಟೋರಿ ಹೇಳಿದ್ರಲ್ಲ, ಅವತ್ತು ಅದನ್ನು ಫಸ್ಟ್ ಹಾಫ್ ಕೇಳಿಬಿಟ್ಟು ಕ್ಯೂರಿಯಾಸಿಟಿ ಇಟ್ಬಿಟ್ಟು ಅವರು ಕಾಫಿ ಕುಡಿದ್ಬಿಟ್ಟು ಬರ್ತೀನಿ ಅಂತ ಹೋದರು.
ಹ್ಮ್
ಆ ಟೈಮಲ್ಲಿ ನಮ್ಗೆ ಅನಿಸ್ತು, ಓಕೆ ಮಾಡ್ಬೇಕು ಇದನ್ನು, ನಾವೇ ಮಾಡಬೇಕು ಅಂತ ಅನಿಸ್ತು.
ಹ್ಮ್
ಹಾಗಾಗಿ ನಾವು ಸರಿ ಮಾಡ್ತೀವಿ ಅಂತ ಹೇಳಿದ್ವಿ.
ಹ್ಮ್.
ಪ್ರೊಡ್ಯೂಸರ್ ಅವ್ರದ್ದು ಬ್ರೈನ್ ಸ್ಕ್ಯಾಮ್ ಮಾಡಿದ್ದಾರೆ ಅವರು.
ಸೊ ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಸಿನಿಮಾ ಟಚ್ ಇರಲಿಲ್ಲ ನಿಮಗೆಲ್ಲೂ?
ಹಾಂ, ನಮ್ಮದು ಕೇಟ್ರಿಂಗ್ ಇರೋದು, ನಾವು ಮಾಡ್ತಾ ಇದ್ದಿದ್ದು ಕೇಟ್ರಿಂಗು.
ಹ್ಮ್
ಸೊ ಇವ್ರು ಹೀಗೆ ಫ್ರೆಂಡ್, ಅವ್ರ ಫ್ರೆಂಡ್ ಇವರು.
ಹ್ಮ್
ಸೊ ಹಾಗಾಗಿ ಹಿಂಗೆ ಮಾತಾಡ್ತಾ ಫ್ರೆಂಡ್ ಆಗಿದ್ದರು.
ಹ್ಮ್
ಸೊ ಹಿಂಗೆ ಮಾಡೋಣ ಅಂತ ಹೇಳುವಾಗ ಅದೇ ಅವರು ಸ್ಟೋರಿ ಬೋರ್ಡ್ ನೋಡಿ ಅದು ಫಸ್ಟ್ ಹಾಫ್ ಹೇಳಿಬಿಟ್ಟು ತಲೆಯಲ್ಲಿ ಹುಳ ಬಿಟ್ರಲ್ಲ, ಸೊ ಅವಾಗ ಮಾಡಬೇಕು ಅಂತ ಅನಿಸ್ತು.
ಹ್ಮ್ ಹ್ಮ್. ಯಾಕೆ ಸರ್ ಹಂಗೆ ಮಾಡಿದ್ರೆ? ಇಂಟರ್ವಲ್ ಬ್ರೇಕ್ ಯಾಕೆ?
ಸಿಗರೇಟ್ ಸೇದೋ ಅಭ್ಯಾಸ ಇದೆ ಸರ್. ಸೊ ಇಂಟ್ರಲ್ಗೆ ಆ್ಯಕ್ಚುಲಿ ಸಿಗರೇಟ್ ಸೇದೋಕೆ ಹೋಗ್ಲೇಬೇಕಿತ್ತಲ್ಲ ನಾನು.
ಹಾಂ.
ಆ ಒಂದು ಗ್ಯಾಪ್ ತಗೊಂಡೆ ನಾನು. ಅಷ್ಟರಲ್ಲಿ ಇವ್ರು ಸ್ಕ್ಯಾಮ್ ಆಗೋರು ನಂಗೆ ಗೊತ್ತಿಲ್ಲ. ಅವ್ರು ಸ್ಕ್ಯಾಮ್ ಆಗಿದ್ದಕ್ಕೆ ಈಗ ಬ್ರೈನ್ ಸ್ಕ್ಯಾಮ್ ಮೂವಿ ಆಗಿರೋದು.
ಫಸ್ಟ್ ಆಡಿಯನ್ಸ್ಗಿನ ಮುಂಚೆ ಪ್ರೊಡ್ಯೂಸರ್ನ ಸ್ಕ್ಯಾಮ್ ಮಾಡಿದ್ರು ಈಗ.
ಹೀರೋಗೂ ಮಾಡಿದ್ದೀವಿ,
ಇಲ್ಲ, ಎಲ್ರೂ ಆಗಿದ್ದಾರೆ.
ಎಲ್ರಿಗೂ ಸ್ಕ್ಯಾಮ್ ಮಾಡಿದ್ದೀವಿ.
ಹ್ಮ್ ಹ್ಮ್. ಅದೇ ನೀವು ಹೇಳಿದ್ರಲ್ಲ ಫಸ್ಟ್ ಥಾಟ್ ಬಂತು ಕಾಡಲ್ಲಿದ್ದೆ ಅಂತ.
ಹಾಂ,
ಆ್ಯಕ್ಚುಲಿ ಹೆಂಗ್ ಬಂತು ಅಂದ್ರೆ ಕಾಡಲ್ಲಿ ಇದ್ದಿದ್ದಕ್ಕೆ ನೋಡಿ, ಓ ಈ ಕಾಡ್ ಬಗ್ಗೆನೇ ಒಂದು ಸಿನಿಮಾ ಮಾಡ್ಬೇಕಂತ ಅನ್ಸಿದ್ದ, ಆಟೋಮೆಟಿಕಲಿ ಅದೊಂದು ಥಾಟ್ ಬಂದಿದ್ದ ಹೆಂಗೆ ಅದು?
ಇಲ್ಲ, ಮೊದಲೇ ಒಂದು ಫಾರೆಸ್ಟಲ್ಲೇ ಮಾಡೋಣ, ಒಂದು ಬ್ಯೂಟಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು.
ಅಂದ್ರೆ ಮುಂಚೆನೇ ಇತ್ತು ನಿಮಗೆ? ಹ್ಮ್
ಸೊ ಹಾಗಾಗಿ ಇವರು ಕಾರ್ತಿಕ್ ಸರ್ ಎಲ್ಲ ಅಲ್ಲೇ ಉತ್ತರ ಕನ್ನಡ ಎಲ್ಲ ಫುಲ್ ಶೂಟಿಂಗ್ ಮಾಡಿದ್ದೆಲ್ಲ ಅಲ್ಲೇ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲೇ ಇರೋದ್ರಿಂದ ಬನ್ನಿ ಇಲ್ಲೇ ಇಲ್ಲೇ ಡಿಸ್ಕಸ್ ಮಾಡೋಣ ಅಂದರು. ಸೊ ಅವ್ರ ಮನೇನೂ ಸಿಂಗಲ್ ಫುಲ್ಲು ಬೆಟ್ಟ ಗುಡ್ಡ ಮರಗಳು ಆ ರೀತಿ ಒಂದು ಜಾಗ.
ಹ್ಮ್ ಹ್ಮ್
ಅಲ್ಲಿ ಹೋದ್ಮೇಲೆ ಆ ಮೈಂಡ್ ಪೀಸ್ಫುಲ್ಲೇ ಬೇರೆ ಇತ್ತು.
ಹ್ಮ್
ಸೊ ಆಮೇಲೆ ಒಂದೊಂದು ಸೀನ್ ಡಿಸ್ಕಸ್ ಮಾಡಿದಾಗ ಇದಕ್ಕೊಂದು ಜಾಗ ಇದೆ ಅಂತ ಹೇಳಿ ಕರ್ಕೊಂಡೋಗೋರು ಇವರು. ಆಮೇಲೆ ಇವ್ರ ಬ್ರದರ್ ಇನ್ನೊಬ್ಬರು ಕೃಷ್ಣಣ್ಣ ಅಂತ ಇದ್ದಾರೆ, ಅವರು ಅವ್ರ ಕಾರಲ್ಲಿ ಹೋಗ್ತಾಯಿದ್ರು.
ಹ್ಮ್
ಲೊಕೇಶನ್ಗೆ ಹೋಗಿ ನೋಡ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಬರ್ತಾಯಿದ್ರು.
ಹ್ಮ್ ಹ್ಮ್
ಹಾಗೆ ಒಂದು 2 ಮಂತ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್. ಸರ್, ನಿಮ್ಮ ಕ್ಯಾರೆಕ್ಟರ್ ಹೇಗಿರುತ್ತೆ? ಒಂಥರ ಒಂದು ಸ್ಪೆಷಲ್ ಟೀಸರ್ ತೋರಿಸಿದ್ರು, ಕ್ಯಾರೆಕ್ಟರ್ ಟೀಸರ್ ಅಂತ. ಫುಲ್ ಸೈಕೋ ಥರ ಇರ್ತಾನೆ, ಏನು ಬೇಕಂಗೆ ಮಾಡ್ತಾ ಇರ್ತಾನೆ ಅನ್ನೋ ಥರ ಇರ್ತಾನೆ.
ಅದು ನೋಡ್ಬಿಟ್ಟಿದ್ದಾರೆ ಈಗ.
ಓ, ನೀವು ನೋಡಿದ್ರಾ? ಹೇಗಿದೆ? ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಅಂದರೆ ಕ್ಯಾರೆಕ್ಟರ್ ತುಂಬ ಸ್ಪೆಷಲ್ ಕ್ಯಾರೆಕ್ಟರ್ ಇದು.
ಹ್ಮ್
ನಾರ್ಮಲ್ ರೂಟೀನ್ ಥರ ಇರಲ್ಲ. ಇವನು ತುಂಬ ತಿಳ್ಕೊಂಡಿರ್ತಾನೆ, ಆದರೆ ಅದನ್ನು ಅಂದರೆ ಜಗತ್ತನ್ನು ಬೇರೆ ಡೈಮೆನ್ಷನಲ್ಲೇ ನೋಡ್ತಾ ಇರ್ತಾನೆ ಅವನು.
ಹ್ಮ್
ಸ್ಪಿರಿಚುವಾಲಿಟಿ ಬಗ್ಗೆನೂ ಅವ್ನಿಗೂ ತುಂಬ ವಿಷಯಗಳು ಗೊತ್ತಿರುತ್ತೆ, ಸೈನ್ಸ್ ಬಗ್ಗೆನೂ ಗೊತ್ತಿರುತ್ತೆ.
ಹ್ಮ್
ಸೊ ಎರಡನ್ನೂ ಗೊತ್ತಿರೋನು ಒಂದು ಬೇರೆ ಡೈಮೆನ್ಷನಲ್ಲಿ ಇರುವಂಥ ಕ್ಯಾರೆಕ್ಟರ್ ಅದು.
ಹ್ಮ್
ಸೊ ಸ್ವಲ್ಪ ಸೈಕೋ ಥರಾನೇ, ಅಂದರೆ ವಿಷಯಗಳನ್ನ ಹೇಳ್ತಾನೆ ಆದರೆ ಕನ್ಫ್ಯೂಸು ಮಾಡ್ತಾನೆ. ಸೊ ಆ ರೀತಿ ಕ್ಯಾರೆಕ್ಟರ್ ಅದು.
ಹ್ಮ್ ಹ್ಮ್ ಹ್ಮ್. ಸರ್, ಇನ್ನು ಒಂದು ಸಿನಿಮಾನ ಇಲ್ಲಿ ಶೂಟ್ ಮಾಡೋದೇ ತುಂಬ ಕಷ್ಟ. ಎಲ್ಲಿ ಈ ಸಿಟಿಯಲ್ಲಿ ರೆಗ್ಯುಲರ್ ಆಗಿ ಶೂಟ್ ಮಾಡೋದೇ ಕಷ್ಟ.
ರೆಗ್ಯುಲರ್ ಆಗಿ ಮಾಡೋದು. ಹ್ಞೂ
ಸೊ ಕಾಡಲ್ಲಿ ಶೂಟ್ ಮಾಡಿದ್ದು ತುಂಬ ಕಷ್ಟ ಆಗಿರುತ್ತೆ ನಿಮಗೆ. ಫ್ರೇಮ್ ಇಡೋದಾಗಲಿ, ಶೂಟ್ ಮಾಡೋದಾಗಲಿ, ಮರಗಳ ಅಡ್ಡ ಅದೆಲ್ಲ ತುಂಬ ಇದಿರುತ್ತೆ, ರಿಸ್ಟ್ರಿಕ್ಷನ್ಸ್ ಇರುತ್ತೆ.
ಹ್ಞೂ.
ಸೊ ಹೆಂಗಿತ್ತದು ಅಂತ?
ಇಲ್ಲ, ತುಂಬ ಚೆನ್ನಾಗಿತ್ತು.
ಹ್ಮ್
ಅಂದರೆ ಅದಿರೋ ನೇಚರಲ್ಲಿರೋ ಬ್ಯೂಟಿನೇ ತೋರಿಸ್ಬೇಕು ಅಂತ ಮೈಂಡ್ ಇತ್ತು.
ಹ್ಮ್
ಬಟ್ ಅಲ್ಲಿ ಹೋದಾಗ ಅಲ್ಲಿ ಪ್ರಾಣಿಗಳು, ಹಾವುಗಳಿರ್ಬೋದು, ಜಿಗಣೆಗಳಿರ್ಬೋದು, ಇದರಿಂದ ನಮಗೆ ಸಿಕ್ಕಾಪಟ್ಟೆ ಭಯ ಇತ್ತು.
ಹ್ಮ್
ಬಟ್ ಅದರಿಂದ ಏನು ತೊಂದರೆ ಆಗಲಿಲ್ಲ ನಮಗೆ.
ಹ್ಮ್.
ಚೆನ್ನಾಗೇ ಕೆಲಸ ಮಾಡ್ಕೊಂಡ್ಬಂದು.
ಅಂದರೆ ಸಿನಿಮಾದವ್ರು ಅಂದರೆ ಭಯ ಪಟ್ಟಿರ್ಬೇಕು ಅವೆಲ್ಲ. ಸೊ ಅದೇ ಸರ್, ಈಗ ಏನು ಈ ಥರದೊಂದು ಕತೆ, ಈ ಥರದೊಂದು ಟೀಮ್ ಎಲ್ಲ ಮಾಡ್ತಾ ಇದ್ದೀರಾ.
ಹ್ಞೂ
ಸೊ ಟ್ರೈಲರು ಬಂತು. ಈ ಟ್ರೈಲರ್ ಕಟ್ ಮಾಡೋದು ಆ್ಯಕ್ಚುಲಿ ಹೆಂಗಿತ್ತು ಅದು ಪ್ರೊಸೆಸ್ ಹೆಂಗಿತ್ತು ಅಂದರೆ, ಹೊಸ ಟೀಮ್ ಅಂದರೆ ಟ್ರೈಲರಲ್ಲಿ ಇಂಪ್ರೆಸ್ ಮಾಡಲೇಬೇಕು ಅನ್ನೋ ಒಂದು ಚಾಲೆಂಜ್ ಇರುತ್ತೆ.
ಹೌದು
ಸೊ ಅದು ಹೆಂಗೆ ಮಾಡಿದ್ರಿ ಅದು?
ನಮ್ಮ ಎಡಿಟರ್ ಒಬ್ಬರು, ಸೊ ಅವ್ರಿಗೆ ಇಲ್ಲ, ಅವರು ನಮ್ಮ ಇಡೀ ಸಿನಿಮಾ ಎಡಿಟ್ ಮಾಡಿದ್ದು ಮುಂಚೆ, ಟೀಸರ್ ಬಿಟ್ಟಿದ್ದು, ಟೀಸರ್ ಕಟ್ ಮಾಡಿದ್ದು ಅವರೇ.
ಹ್ಮ್ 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 ಹ್ಮ್
ಟ್ರೈಲರ್ ಫೈನಲ್ ಆಗಕ್ಕೆ ಮುಂಚೆನೇ ಸೊ ಅವರು ಹೋಗ್ಬಿಟ್ರು.
ಹ್ಮ್ ಹ್ಮ್
ಸೊ ಅದಾದಮೇಲೆ ನಾನು, ಆಮೇಲೆ ನಮ್ಮ ಸಿನಿಮಾದ ಕಲರಿಸ್ಟ್ VFX supervisor ಅವರು, ಎಡಿಟರ್, ಪೋಸ್ಟ್ ಡಿಸೈನ್ ಎಲ್ಲ ಅವರೇ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರ ಕೈಲೇ ಕೂತಿ ಟ್ರೈಲರ್ನ ಫೈನಲ್ ಮಾಡಿಸ್ತಾ ಇದ್ದಾನೆ.
ಹ್ಮ್ ಹ್ಮ್
ಸೊ ಚಾಲೆಂಜಿಂಗ್ ಆಗಿ ಇತ್ತು ಸರ್. ಅಂದರೆ ಟೀಸರ್ ಬಿಟ್ಟಾಗ ನಮಗೆ ಜನಗಳ ಅಭಿಪ್ರಾಯ ತುಂಬ ಚೆನ್ನಾಗಿತ್ತು. ಸೊ ಒಂದು ಹಾಲಿವುಡ್ ಸಿನಿಮಾಗೆಲ್ಲ ಹೋಲಿಸ್ಕೊಂಡು ಮಾತಾಡಿದ್ರು.
ಹ್ಮ್
ಸೊ ಹಂಗಾಗಿ ನಮಗೊಂದು ಸ್ವಲ್ಪ ಭಯ ಆಗೋಯ್ತು, ಅಂದರೆ ಹೊಸಬ್ರು ಸಿನಿಮಾನ ಈ ಲೆವೆಲಿಗೆ ತಗೊಂಡು ಹೋಗ್ತಿದಾರಲ್ಲ ಇವರು.
ಹ್ಮ್
ಸೊ ಅಂತ ಆಮೇಲೆ ಆ ಡೆಡಿಕೇಟಾಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಸೊ ಅದೊಂದು ತಲೆಯಲ್ಲಿ ಇಟ್ಕೊಂಡು ಬೇರೆ ರೀತಿಯೇ ಇಟ್ಕೊಂಡು ಮಾಡಿದ್ವಿ.
ಹ್ಮ್ ಹ್ಮ್ ಅದೇ ಸರ್, ಈಗ ಸಿನಿಮಾದ ಕಥೆಯಲ್ಲಿ ಟ್ರೈಲರ್ ನೋಡಿದಾಗಲೂ ಗೊತ್ತಾಗುತ್ತೆ, ಎರಡು ವಿಷಯ ತುಂಬ ಹೈಲೈಟ್ ಇಲ್ಲಿ, ಕಾಡು ಮತ್ತು ಮಳೆ, ಅವೆರಡು ಆಪೋಸಿಟ್ ಅನ್ನೋ ಥರ ಸಿನಿಮಾದಲ್ಲಿ ಗೊತ್ತಾಗ್ತಿದೆ ಟ್ರೈಲರಲ್ಲಿ. ಆ್ಯಕ್ಚುಲಿ ಟೈಟಲ್ ಅದು ಇಟ್ಟಿದ್ದು ಹೆಂಗೆ ಅದನ್ನೇ ಇಡಬೇಕಂತ ಅನಿಸಿದ್ದು?
ಸರ್, ಅವು ಎರಡೂ ತುಂಬ ಮೇಜರ್ ಕ್ಯಾರೆಕ್ಟರ್ಗಳು.
ಹ್ಮ್
ಈಗ ಹೀರೋ ಹೀರೋಯಿನ್ ಹೆಂಗೋ ಈ ಕತೆಗೆ ಕಾಡು ಮತ್ತು ಮಳೆ ಎರಡು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು.
ಹ್ಮ್
ಅದ್ರ ಮೇಲೆ ತುಂಬ ಸ್ಟೋರಿ ಹೋಗಿದೆ ಅದರಲ್ಲಿ. ಆ್ಯಂಡ್ ಅದು ಆಗಿ ಶೂಟಿಂಗ್ ಮುಗಿದು ಎಲ್ಲ ಆದಮೇಲೆ ಡೈರೆಕ್ಟರ್ ಥಾಟೇ ಅದು, ಕಾಡು ಮಳೆ ಅಂತ ಟೈಟ್ಲ್ ಇಡಬೇಕು ಅನ್ನೋದು ಕೂಡ ಅವ್ರದ್ದೇ ಥಾಟ್ ಅದು.
ಹ್ಮ್
ಇದು ಹಿಂಗಿದೆ ಹೆಂಗೆ, ಆ್ಯಂಡ್ ನಮ್ಗೆಲ್ರಿಗೂ ಅನಿಸ್ತು ಹೌದಲ್ವ, ಇದು ಆ ಕತೆಗೂ ಚೆನ್ನಾಗಿದೆ ಆ್ಯಂಡ್ ಆ್ಯಸ್ ಎ ಟೈಟಲ್ ಕೂಡ ತುಂಬ ಚೆನ್ನಾಗಿದೆ ಇದು ಅಂತ ಅನಿಸಿ ಫೈನಲ್ ಮಾಡಿದ್ದದನ್ನ.
ಆಮೇಲೆ ನಾನು ಫಸ್ಟ್ ಟೈಮ್ ಕಾಡು ಮಳೆ ಅಂದಾಗ ಯಾರೂ ಒಪ್ಪಲಿಲ್ಲ ಸರ್ ನನ್ನ ಟೀಮಲ್ಲಿ. ಸೊ ಎಲ್ಲ ಒಂದು ಅವಾರ್ಡ್ ಮೂವಿ ಥರ ಆ ರೀತಿ ಮಾತಾಡ್ತಾರೆ.
ಎಸ್,
ಸೊ ಕಾಡು ಮಳೆ ಅಂತ ಫಸ್ಟ್ ಟೈಮ್ ಕೇಳಿದ ಅಂತ.
ಹ್ಮ್
ಸೊ ಅದಕ್ಕೆ ನಾನು ಹೇಳಿದೆ, ನಮ್ಮ ಫುಟೇಜ್ ಬೇರೆ ರೀತಿ ಇದೆಯಲ್ಲ, ಅದು ಬಿಟ್ಟಾಗ ಜನ ಕ್ಯಾರಿ ಮಾಡ್ತಾರೆ, ಆ ರೀತಿ ಕಲ್ಪನೆ ಹೋಗುತ್ತೆ.
ಹೌದು.
ಆಮೇಲೆ ನಮ್ಮ ಎಲ್ಲರ ಮೈಂಡ್ ಸೆಟ್ಟಲ್ಲೂ ಹೋಯ್ತದು, ಆ ರೀತಿ
ಹ್ಮ್ ಹ್ಮ್
ಹಾಂ,
ಅನ್ಸಲ್ಲ ಈಗ ಕಾಡು ಮಳೆ ಫುಟೇಜ್ ನೋಡಿದ್ರೆ ಆ ರೀತಿ ಅನ್ಸಲ್ಲ.
ಹ್ಮ್ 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 ಯಾಕೆ ಸರ್ ಕಾಡು ಮಳೆ, ಮಳೆ ಕಾಡು ಯಾಕಲ್ಲ?
ಇಲ್ಲ, ಮೊದಲನೇ ಸ್ಥಾನ ಕಾಡಿ ಕೊಡ್ಬೇಕು ನಾವು ಅದರಲ್ಲಿ.
ಓಕೆ.
ಲಾಸ್ಟ್ ಬಂದು ರಿಯಾಲಿಟಿ, ಅದು ಮಳೆ, ಅದು ಲಾಸ್ಟ್.
ಕಾಡಿದ್ರೇನೆ ಮಳೆ ಬರೋದು.
ಕಾಡಿದ್ರೇ ಮಳೆ ಬರೋದಲ್ಲ ಹಾಗೆ.
ಅಲ್ಲ, ಮಳೆ ಇದ್ರೇನೆ ಗಿಡ ಬೆಳೆಯೋದಲ್ಲ.
ಅದೆರಡು ಒಂದೇ.
ಅದೇ ಅದೇ ಅದೇ.
ಕರೆಕ್ಟು ಸರ್, ಎರಡಕ್ಕೂ ಸೇಮ್ ಈಕ್ವಲ್ ಅವಕಾಶ ಇದೆ.
ಹ್ಞೂ ಹೌದು.
ಬಟ್ ಆ ಬ್ರೈನ್ ಸ್ಕ್ಯಾಮಿಂಗ್ ಅಂತ ಮಧ್ಯೆ ಒಂದು ವರ್ಡ್ ಬರುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟ್ ಈ ವಿಷಯಕ್ಕೆ. ನೀವು ಆ ಸಿನಿಮಾ ನೋಡಿದಾಗ ಖಂಡಿತ ಅದು ಯಾಕೆ ಕಾಡು ಮಳೆ, ಯಾಕೆ ಮಳೆ ಕಾಡಲ್ಲ ಅಂತ ಗೊತ್ತಾಗುತ್ತೆ.
ಹ್ಮ್ ಸರ್, ಇನ್ನು ನಿಮಗೆ ಅಂದರೆ ಈಗ ಸಿನಿಮಾ ನೋಡಿ ಯೂಶ್ವಲಿ ನೋಡಿದಾಗ ಆಡಿಯನ್ಸ್ಗೆ ಅರ್ಥ ಆಗುತ್ತೆ, ಅರ್ಥ ಆಗಿಲ್ಲ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಬಟ್ಟು ಆ್ಯಕ್ಟರ್ಸು 100% ಅರ್ಥ ಮಾಡ್ಕೊಂಡು ಮಾಡ್ಬೇಕು ಅದನ್ನು, ಪ್ರತಿಯೊಂದು ಸೀನು, ಕ್ಯಾರೆಕ್ಟರ್ ಎಲ್ಲ ಅರ್ಥ ಮಾಡ್ಕೊಂಡು ಮಾಡ್ಬೇಕು. ನಿಮಗೆ ಎಷ್ಟು ಟೈಮ್ ಹಿಡಿಯಿತು ಇದನ್ನ ಅರ್ಥ ಮಾಡ್ಕೊಳಕ್ಕೆ, ಕಥೆನ ಮತ್ತು ನಿಮ್ಮ ಕ್ಯಾರೆಕ್ಟರ್ನ?
ಇಲ್ಲ, ಅವರು ಫಸ್ಟ್ ಸಲ ಕತೆ ಹೇಳ್ದ, ಅವ್ರು ತುಂಬ ಚೆನ್ನಾಗಿ ಕತೆ ಹೇಳ್ತಾರೆ. ಆ್ಯಕ್ಚುಲಿ ಇವ್ರ ನರೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ಸೊ ಅವ್ರ ಕತೆ ಹೇಳಿದಾಗಲೇ ನಮ್ಗೆ ಒಂದು ಐಡಿಯಾ ಬಂದಿತ್ತು. ಆದರೆ ಕಾಡಲ್ಲಿ ಈ ರೀತಿ ಶೂಟ್ ಮಾಡ್ಬೋದು, ಇದೆಲ್ಲ ಹೊಸದು ನಮಗೆ, ಆ ಎಕ್ಸ್ಪೀರಿಯನ್ಸ್ ಎಲ್ಲ ಹೊಸದೇ.
ಹ್ಞೂ
ಅದೇ ತುಂಬ ಚಾಲೆಂಜಿಂಗೇ ಇತ್ತು ಕ್ಯಾರೆಕ್ಟರ್ ಮಾಡಬೇಕು ಅಂದರೆ, ಯಾಕಂದರೆ ನಾರ್ಮಲ್ ರುಟೀನ್ ಬಿಟ್ಟು ನಾನು ಔಟ್ಸೈಡ್ ಆಫ್ the box ಮಾಡಬೇಕಾಗಿತ್ತು. ಸೊ ಎಲ್ಲ ಹೊಸದ್ರ ಥರ ಎಕ್ಸ್ಪೆರಿಮೆಂಟ್ ಮಾಡಬೇಕಾಗಿತ್ತು. ಸೊ ಅದನ್ನೆಲ್ಲ ಇನ್ವಾಲ್ವ್ ಮಾಡೋಕ್ಕಾದ್ರೆ ಒಂದು 2 months ತೊಗೊಂಡಿದ್ದೀವಿ ವರ್ಕ್ಶಾಪ್ ಮಾಡೋಕ್ಕೆ. ಸೊ ಅದನ್ನೆಲ್ಲ ಮಾಡಿ ಎಲ್ಲರಿಗೂ ಇಷ್ಟ ಆಗಬೇಕಾಗಿತ್ತು ಆ ಕ್ಯಾರೆಕ್ಟರು. ಸೊ ಆ ರೀತಿ ಎಲ್ಲ ವರ್ಕ್ಶಾಪ್ ಮಾಡಿ ಕೆಲಸ ಮಾಡಿದ್ವಿ.
ಅಲ್ಲೊಂದು ಮಜಾ ಇವೆಂಟ್ ಇದೆ ಸರ್. ಆ ಕ್ಯಾರೆಕ್ಟರ್ನ ಮೌಲ್ಡ್ ಮಾಡಿಕೊಂಡು ರೆಡಿಯಾಗಿ ಕ್ಯಾರೆಕ್ಟರ್ ಒಳಗೆ ಹೋಗಿದ್ದು ಅವರನ್ನೇ. ಸೊ ಫಸ್ಟ್ ರಿಹರ್ಸಲ್ ಅಂತ ಅಥವಾ ನಾವು ಕತೆ ಹೇಳಿ ಹಿಂಗೆ ಹಿಂಗಿದೆ ಹಿಂಗಿದೆ ಅಂತ ಹೇಳಿದಾಗ ನಾವೇನು ಅಂದ್ಕೊಂಡಿದ್ದೀವಿ ಆ ರಿಚರ್ಡ್ ಇರಲಿಲ್ಲ. ಅದೇನೋ ಬರ್ತಾಯಿತ್ತು ಏನೋ ಬರ್ತಾಯಿತ್ತು, ಅವ್ರಿಗೂ ಇರಿಟೇಟ್ ಆಗ್ಬಿಡ್ತು, ನಾವು ಏನು ಕೇಳ್ತಿದ್ದೀವಿ ಏನಾಗ್ತಿದೆ ಅಂತ. ಸುಮ್ಮನೆ ಒಂದಿನ ಎದ್ಬಿಟ್ಟು ನಾನು ಮನೆಗೆ ಹೋಗ್ತಿದ್ದೀನಿ ಸಂಜೆ ಬರ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ರು. ಹೋಗ್ಬಿಟ್ಟು ವಾಪಸ್ ಬಂದಾಗ ರಿಚರ್ಡ್ ಥಾಮ್ಸನ್ ನಮ್ಗೆ ಏನು ಬೇಕಿತ್ತು ಅದು ರೆಡಿ ಇತ್ತು. ಹಾಂ, ಅಲ್ಲಿ ಆ ಗ್ಯಾಪಲ್ಲಿ ಏನಾಯಿತು ಅಂತ ನಮಗೆ ಗೊತ್ತಿಲ್ಲ ಸರ್, ಇವತ್ತಿಗೂ ಗೊತ್ತಿಲ್ಲ.
ಏನಾಯ್ತು ಸರ್ ಹೇಳಿ?
ಏನಿಲ್ಲ ಸರ್, ಅಂದರೆ ನಾವು ಒಬ್ಬರೇ ಕೂತ್ಕೊಂಡು ಒಂದು ವಿಷಯದ ಬಗ್ಗೆ ಯೋಚನೆ ಮಾಡಿದಾಗ ಅದು ಇನ್ನೂ ಜಾಸ್ತಿ ಓಪನ್ ಅಪ್ ಆಗುತ್ತೆ. ಸೊ ಕೂತ್ಕೊಂಡು ನಾನು ಅದ್ರ ಬಗ್ಗೆ ಅಂದರೆ ಇವ್ರು ಏನು ಹೇಳಕ್ಕೆ ಹೋಗ್ತಾ ಇದ್ದಾರೆ, ನಾನು ಏನು ಅದರಲ್ಲಿ, ಸೊ ನನ್ನ ಕ್ಯಾರೆಕ್ಟರ್ ಏನು ಅಂತ ಕೂತ್ಕೊಂಡು ಯೋಚನೆ ಮಾಡಿದೆ.
ವಾಸ್ತವಕ್ಕೆ ಒಂದು ಭಯ ಇರುತ್ತೆ. ಸೊ ಈಗ ನಾವು ಹೇಳಿದ ಕ್ಯಾರೆಕ್ಟರ್ ಅಲ್ಲಿ ಬರ್ತಾ ಇಲ್ಲ, ಚೆನ್ನಾಗಿ ಮಾಡ್ತಾ ಇಲ್ಲ, ಚೆನ್ನಾಗಿ ಮಾಡ್ತಾ ಇಲ್ಲ, ಇದಾಗಲ್ಲ, ಮತ್ತೆ ಎಲ್ಲರೂ ಚೇಂಜ್ ಮಾಡ್ಬಿಟ್ರೆ ಇವರು ಆ ಒಂದು ಭಯದಿಂದ ಮೊದಲೇ ದಿನ ಕರ್ಕೊಂಡ್ಬಂದ. ಆಮೇಲೆ ನಾವು ನೋಡಿದಷ್ಟೇ ಓಕೆ ಒಂದು ಸೀನ್ ಆಕ್ಟಿಂಗ್ ಮಾಡಿ ತೋರಿಸ್ತಾ ನಾನು ಕಾರ್ತಿಕ್ ಸರ್ ಇದ್ದು ಹೇಳಿದಷ್ಟೇ ಓಕೆ ಅಂತ ಹೇಳಿ ಡನ್ ಮಾಡುದು. ಇಲ್ಲ ಅಂದಿದ್ರೆ
ಇದಾನೆ ಸೈಕಲ್ ಹೊಡಿಬೇಕಾಗಿತ್ತು.
ಸಿನಿಮಾದಲ್ಲಿ ಸರ್ ಎರಡೇ ಕ್ಯಾರೆಕ್ಟರ್ ಇರುತ್ತಾ? ಹೀರೋ ಹೀರೋಯಿನ್ ಕ್ಯಾರೆಕ್ಟರ್ ಮಾತ್ರ ಇರುತ್ತಾ ಸಿನಿಮಾದಲ್ಲಿ?
ಇಲ್ಲ ಸರ್, ತುಂಬ ಕ್ಯಾರೆಕ್ಟರ್ ಇದಾವೆ ಇದರಲ್ಲಿ. ಈ ಟ್ರೈಲರಲ್ಲಿ ಮಾತ್ರ ಹೀರೋ ಹೀರೋಯಿನ್ ಮಾತ್ರ ಕಾಣಿಸ್ತಾರೆ. ಸೊ ಸಿನಿಮಾದಲ್ಲಿ ತುಂಬ ಜನ ಇದ್ದಾರೆ. ಒಂದು ಜನ ಥಿಯೇಟರ್ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಮೇಡಮ್, ಹೀರೋಯಿನ್ ಆಯ್ಕೆ ಎಲ್ಲ ಹೆಂಗಾಯ್ತು?
ಹೀರೋಯಿನ್ ಆಯ್ಕೆ ಎಲ್ಲ ಸರ್ದೆ, ನಮ್ದೇನಿಲ್ಲ.
ನಮಗೆ ಪ್ರೊಡ್ಯೂಸರು ನಾವು ಈಗ ಹೊಸಬ ಹೀರೋ ಹೀರೋ ಇವನ್ನ ಹಾಕಂತಿದ್ದೀನಿ ಅಂದಾಗ ಅದಕ್ಕೇನು ಮಾತಾಡಲಿಲ್ಲ. ಓಕೆ ನಿಮ್ಗೆ ಕತೆ ಸೂಟ್ ಆಗುತ್ತೆ ಅಂದ್ರೆ. ಹೀರೋಯಿನ್ ಅಷ್ಟೇ, ಸೊ ಅವ್ರನ್ನ ಸೆಲೆಕ್ಟ್ ಮಾಡಿದಾಗಲೂ ಏನು ಮಾತಾಡಲಿಲ್ಲ. ಅಲ್ಲ, ಪ್ರತಿಯೊಂದು ವಿಷಯನ ಹೇಳ್ತಿದ್ದೆ, ಈಗ ಹೀರೋ ಇವರು, ಹೀರೋಯಿನ್ ಇವರು, ಸೊ ಅಂತ ಎಲ್ಲದನ್ನೂ ವಿಷಯ ಹೇಳ್ತಾ ಇದ್ದೆ ನಾನು. ಸೊ ಯಾವುದಕ್ಕೂ ಕೂಡ ಇಲ್ಲ ಅದು ಬೇಡ ಅದು ಹೆಂಗೆ ಇವ್ರು ಹಿಂಗೆ ಅಂತ ಯಾವುದೂ ಹೇಳೇ ಇಲ್ಲ ಅವರು. ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲೂ ಅಷ್ಟೇ, ಈಗ ಕ್ಯಾಮ್ರಾಮನ್ ರಾಜು ಆಗಿರ್ಬೋದು, ಈಗೆಲ್ಲ ನಮ್ಮದು ಒಂದು ಟೀಮ್, ಹೊಸ ಟೀಮು. ಸೊ ಮೇಡಮ್ಗೆ, ಪ್ರೊಡ್ಯೂಸರ್ ಸರ್ಗೆ, ಸೊ ನಾವೆಲ್ಲ ಮುಂಚೆನೇ ಗೊತ್ತಿತ್ತು, ಮುಂಚೆನೇ ಪರಿಚಯ ಇರೋದ್ರಿಂದ ಸೊ ಎಲ್ಲ ಒಂದು ಟೀಮು ಒಳ್ಳೆ ಮಾಡ್ತಾರೆ ಅಂತ ಹೇಳಿ ಇದು ಬಂದ್ ಮಾಡಿದ್ರು.
ಅದೇ ಸರ್, ಅವ್ರ ಆಯ್ಕೆ ಅಂದ್ರೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ಅವರು, ಅವ್ರ ಬಗ್ಗೆ ಹೇಳೋದಾದ್ರೆ?
ಯಾರು?
ಹೀರೋಯಿನ್.
ಹಾಂ, ಅಯ್ಯೋ ಸೂಪರ್ ಸರ್. ಅವ್ರ ಬಗ್ಗೆ ಅಂದರೆ ಇಡೀ ಸಿನಿಮಾ ನೋಡಿದ್ರೆ ನೀವು ಒಂದು ಬೇರೆನೇ ಇದು ಬರುತ್ತೆ. ಸೊ ಈ ಟ್ರೈಲರ್ ಟೀಸರಲ್ಲೇ ಗೊತ್ತಾಗುತ್ತೆ ಅವ್ರ ಆ್ಯಕ್ಟಿಂಗ್ ಹೆಂಗೆ ಮಾಡಿದಾರಂತೆ. ಅಂದರೆ ಒಂದು ಇದು ಮೊದಲನೇ ಸಿನಿಮಾ ಆ್ಯಕ್ಟರ್ ಹೀರೋದಾಗಲಿ ಹೀರೋಯಿನ್ದಾಗಲಿ, ಸೊ ಮೊದಲನೇ ಸಿನಿಮಾ ಅಂತ ಯಾರು ಕೂಡ ಹೇಳಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಇಬ್ಬರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಯಾಕೆಂದರೆ ನಾನು ತುಂಬ ಸಲ ನೋಡ್ಬಿಟ್ಟಿದ್ದೀನಿ ಸಿನಿಮಾ. ಸೊ ನನಗೆ ಒಂದು ಸೆಕೆಂಡ್ ಅನಿಸುತ್ತೆ, ಅದು ಇದು ನಾನು ಮಾಡಿದ ಸಿನಿಮಾನ ಅಂತ. ಸೊ ಆ ರೀತಿ ಸಿನಿಮಾ ಬಂದಿದೆ. ಸೊ ಹೀರೋಯಿನ್ನು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಇನ್ನು ನಾನು ಹೀರೋಯಿನ್ ಬಗ್ಗೆ ಹೇಳೋದಾದರೆ, ನಮಗಾದರೆ ಅಲ್ಲಿ ಕಾಡಲ್ಲಿ ಓಡಾಡೋಕ್ಕೆ ಫಸ್ಟು ಹಾವುಗಳೆಲ್ಲ ಕಾಣ್ತು ನಮಗೆ.
ಹ್ಮ್ ಹ್ಮ್
ಅದಾದಮೇಲೆ ಹಿಂಗೆ ಇದೆ ಸರಿ ಬರಲ್ಲ ಅಂದ್ಬಿಟ್ಟು ಫುಲ್ ಗಮ್ ಬೂಟ್ಸ್ ತಂದು ನಾವು.
ಹ್ಮ್
ನಮಗಾದ್ರೆ ಅದು ಹಾಕ್ಕೊಳಕ್ಕಿತ್ತು, ಬಟ್ ಅವ್ರು ಆ್ಯಕ್ಟ್ ಮಾಡ್ಬೇಕಾದ್ರೆ ಅವ್ರು ಹಾಕ್ಕೊಳಕ್ಕಾಗಲ್ಲ. ಆ ಫುಲ್ ಓಡೋದು ರನ್ನಿಂಗು ಅದು ಏನೇನು ಇರ್ತು ಅಂತ ಗೊತ್ತಿಲ್ಲ. ಎಷ್ಟು ಒಂದು ಕಡೆ ನಡೆಯುತ್ತೆ ಅಂದಾಗ ಅಷ್ಟೆಲ್ಲ ಕ್ಲೀನ್ ಮಾಡ್ಬಿಟ್ಟು ನಾವು ಶೂಟ್ ಮಾಡ್ಬೋದು. ಬಟ್ ಫುಲ್ಲು ರನ್ನಿಂಗ್ ಇದೆ ಅಂದಾಗೆಲ್ಲ ಅಲ್ಲೆಲ್ಲ ಯಾರೂ ಅಷ್ಟು ಮಾಡೋಕ್ಕಾಗೋದೇ ಇಲ್ಲ. ಅದ್ರ ನಡುವೆ ಎಲ್ಲ ಹೋಗ್ಬೇಕು, ಅದೆಲ್ಲ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್
ಆಮೇಲಿಂದ ಇನ್ನೊಂದು ವಿಷಯ ಹೇಳಲೇಬೇಕು ನಿಮಗೆ, ನಾವು ಅಲ್ಲಿ ಸಿಕ್ಕಾಪಟ್ಟೆ ಲೀಚಸ್ಸು, ಅದನ್ನು ಇದು ಮಾಡೋದಕ್ಕೆ ಒಡಮಸ್ ಹಚ್ಕೋತಿದ್ದು.
ಹ್ಮ್ ಹ್ಮ್
ಆ ಗಮ್ ಬೂಟ್ಸ್ ಹಾಕೋಬಿಟ್ಟು ಎಲ್ಲರೂ ನಿಂತ್ಕೋತಿದ್ರು. ಆ ಪರಿಮಳ ಅದ್ರ ನಡುವೆ ತಲೆ ಸುತ್ತಂದಂಗೆ ಆಗ್ಬಿಡ್ತಿತ್ತು.
ಇಲ್ಲ, ಸ್ಟಾರ್ಟಿಂಗು ಒಂದು 10-15 ದಿನ ಆ ರೀತಿ ಹಾಕೊಂಡ್ರು.
ಹ್ಮ್ ಹ್ಮ್
ಫಸ್ಟ್ ಹೋದಷ್ಟು ಭಯ ಆಯ್ತು, ಅಯ್ಯೋ ಜಿಗ್ನೆ ಅಯ್ಯೋ ಜಿಗ್ನೆ ಅಂತ ಎಲ್ಲ ಭಯ ಪಡೋರು ಇಡೀ ಎಲ್ಲ ಟೆಕ್ನಿಷಿಯನ್ಗಳು ಎಲ್ಲರೂ. ಸೊ ಆಮೇಲೆ ಒಂದು 10-15 ದಿನ ಆದ್ಮೇಲೆ ತೆಗೆದು ಎಲ್ಲ ಬಿಸಾಕಿದ್ರು ಅದನ್ನು.
ಹ್ಮ್
ಸೊ ಜಿಗ್ನೆ ಬಂದರೆ ಅದ್ರ ಜೊತೆನೇ ಮಾತಾಡ್ಕೊಂಡು ಆಟ ಆಡ್ಕೊಂಡಿರೋರು. ಸೊ ಹಂಗೆ ರೂಢಿ ಆಗೋಯ್ತು ಅದು.
ಹ್ಮ್ ಹ್ಮ್
ಇನ್ನೇನು ಹಂಗೆ ವಾಸನೆ ಬಂದರೆ ಯಾರು ಹಾಕೋತಾರೆ?
ಇಲ್ಲ, ಹೀರೋಯಿನ್ಗೆ ಒಂದು ಕಷ್ಟ ಟಾಸ್ಕ್ ಇತ್ತು
ಸರ್ ಈಗ
ಹೌದು,
ಆ್ಯಕ್ಚುಲಿ.
ಹೌದೌದು, ಖಂಡಿತ.
ನಾವೆಲ್ಲ ಎಲ್ಲರೂ ಹುಡುಗರಾಗ್ಲಿ ಅಥವಾ ನಾವಾಗ್ಲಿ ನಮ್ದು ಬೇರೆ ಥರ ಇರುತ್ತೆ.
ಹೀರೋಯಿನ್ನು.
ಬಟ್ ಕಾಡಲ್ಲಿ ಅವರೊಬ್ಬರೇ, ನಾವು 40 ಜನ ಕ್ರೂ ಇತ್ತು.
ಹೌದು.
ಸೊ ಅದರಲ್ಲಿ ಅವರೊಬ್ಬರೇ ಇದ್ರು.
ಹ್ಮ್ ಹ್ಮ್
ಅವ್ರು ಅದು ಒಬ್ಬರೇ ಇದ್ದು 40 ಜನ ಇದ್ರು. ಸೊ ಅವ್ರು ಅದನ್ನೇನಂತಾರೆ, ಅದು ನಮ್ಮ ಸರ್
ಅದೇ ಅವ್ರ ನಡುವೆ ಎಲ್ಲ ಅವರು ಇರೋದು.
ಹಾಂ, ಅಂದರೆ ಆಬ್ವಿಯಸ್ಲಿ ಅಂದರೆ ಅವ್ರ ಕೋಪ್ರೇಷನ್ ತುಂಬ ದೊಡ್ಡದಿದೆ.
ತುಂಬ ದೊಡ್ಡದಿದೆ.
ಅಂದರೆ ಈಗ ಎಲ್ಲೊಂದೆಲ್ಲೋ ಬೀಳಬೇಕು, ಇಲ್ಲಿಂದ ಹಾರಬೇಕು, ಅಥವಾ ಆ ಕಾಡಲ್ಲಿ ಯಾವುದೊಂದು ಒಂದು ಕೆಟ್ಟ ಜಾಗದಲ್ಲಿ ಥರದ್ದು ಕೂತ್ಕೋಬೇಕು, ಯಾವುದಕ್ಕೂ ಇಲ್ಲ ಅಂತ ಹೇಳಿಲ್ಲ ಸರ್.
ಹ್ಮ್
ಆ್ಯಂಡ್ ಅಂಥದ್ದೊಂದು ಕೋಪ್ರೇಷನ್ ಸಿಗದಿದ್ರೆ ಈ ಸಿನಿಮಾ ಹಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಯಾಕೆಂದರೆ ಅವ್ರದ್ದು ತುಂಬ ಇಂಪಾರ್ಟೆಂಟ್ ರೋಲ್ ಇದು.
ಹ್ಮ್
ಸುಮ್ಮನೆ ಹೀರೋಯಿನ್ನು ಮರ ಸುತ್ತೋಕ್ಕೆ ಆ ಥರದ ಕ್ಯಾರೆಕ್ಟರ್ ಅಲ್ಲ. ಆ್ಯಂಡ್ ಹೌದೌದು, ಕಂಪ್ಲೀಟ್ ಕತೆ ಆ ಸುತ್ತಕ್ಕೂ ಆಗಲ್ಲ ಬಿಡಿ, ಆ ಕತೆ ಅವ್ರ ಮೇಲೆ ಹೋಗುತ್ತೆ.
ತುಂಬ ಮರ ಇದೆ. ಹಾಂ ಹ್ಮ್
ಸೊ ಹಂಗಾಗಿ ತುಂಬ ಮೇಜರ್ ಕ್ಯಾರೆಕ್ಟರ್ ಅದು. ಆ್ಯಂಡ್ ಅವರು ತುಂಬ ಕಷ್ಟದ ಪರಿಸ್ಥಿತಿ ಇತ್ತು ಅಲ್ಲಿ ಶೂಟ್ ಮಾಡುವಾಗ, ಅವರಿಗೆ ಯಾವುದಕ್ಕೂ ಇಲ್ಲ ಅಂತ ಹೇಳಿಲ್ಲ. ಆ್ಯಂಡ್ ಒಂದು ಸತಿ ಒಂದು ಇನ್ಸಿಡೆಂಟ್ ಹೇಳ್ಬೇಕು ನಿಮಗೆ. ಇವರೊಂದು ಲೊಕೇಶನ್ ಫೈನಲ್ ಮಾಡಿದ್ದಾರೆ, ಅಲ್ಲೊಂದು ಸತಿ ಮಾನಿಟ್ರ್ ನೋಡೋಣ ಉರುಳೋಗಿ ಅಂತ ಹೇಳಿದ್ದಾರೆ. ಉರುಳೋಗಿದ್ದಾರೆ ಅವರು. ಉರುಳು ಹೋದ್ಮೇಲೆ ಇವ್ರಿಗೇನೋ ಹೊಳೆದಿದೆ, ಯಾವುದಕ್ಕೂ ಏನೋ ಡೌಟ್ ಅನ್ನಿಸ್ತಿದೆ ನನಗೆ. ಒಂದು ಸತಿ ಅಲ್ಲೆಲ್ಲ ತರಗೆಲೆ ಎಲ್ಲ ಕ್ಲೀನ್ ಮಾಡಿಬಿಡಿ ಅಂತ. ಅದನ್ನ ಕ್ಲೀನ್ ಮಾಡುವಾಗ ನೋಡ್ತಾರೆ ಎರಡು ಹಾವಿತ್ತು ಸರ್ ಅದರಲ್ಲಿ. ಸೊ ಅದು ಮಾನಿಟ್ರ್ ಅಂದ್ಕೊಂಡು ಅದು ಸುಮ್ಮನಿತ್ತು ಗೊತ್ತಿಲ್ಲ. ಸೊ ಆಮೇಲೆ ಹಾವನ್ನೆಲ್ಲ ಸೈಡಿಗೆ ಕಳಿಸಿ ಮತ್ತೆ ತರಗೆಲೆ ಹಾಕಿ ಶೂಟ್ ಮಾಡಿದ್ದಾರೆ.
ಇಲ್ಲ, ಅದಕ್ಕೂ ಮುಂಚೆ ಸೀನ್ ನಾನು ಹೇಳ್ತೀನಿ.
ಹಾಂ
ಸೊ ನಾನು ರಾಜು ಹೋದ್ವು, ಶಾರ್ಟ್ ಈ ಶಾರ್ಟ್ ರಾಜು ಅಲ್ಲಿಂದ ಉಳ್ಕೊಂಡು ಹಿಂಗೆ ಬರ್ತಾರೆ ಹಂಗಂತ ಹೇಳಿ ಹಿಂಗೆ ಕೈ ಹಿಂಗೆ ಅಂದೆ ಅಷ್ಟೇ, ಆ ಗಿಡದ ಮೇಲಿಂದ ಆ ಹಿಂಗೆ
ಹಾಂ
ಇನ್ನೊಂದ್ಸರಿ ನಾವು ಇವರು ಬ್ರೇಕ್ ಆಗಿತ್ತು, ಡಿಸ್ಕಸ್ ಮಾಡ್ತಿದ್ದು, ರಸ್ತೆಯಲ್ಲಿ ನಿಂತಿದ್ದು, ಸಿಗರೇಟ್ ಹೊಡ್ಕೊಂಡು ನಿಂತಿದ್ರು. ನಾನು ನೋಡ್ತಿದ್ದಾಗ ಹಿಂಗೆ ನೋಡಿದೆ, ಅವ್ರ ಕಾಲ್ ಕೆಳಗಡೆನೆ ಒಂದು ಬಂದ್ಬಿಡ್ತು ಗ್ರೀನ್. ನಾವು ಎದ್ದು ಬಿತ್ತು ಓಡ ಅಲ್ಲಿಂದ.
ಹಾವು ಬಂದ್ರೆ ಎಲ್ಲರೂ ಓಡ್ತಾರಪ್ಪ.
ಹೌದು.
ಸೊ ಹಾಗೆ ಹೀರೋಯಿನು ಸೊ ಯಾವ ಶಾರ್ಟ್ ಹೇಳಿದ್ರು, ಎಲ್ಲಿ ಹೇಳಿದ್ರು, ಯಾವ ಜಾಗದಲ್ಲಿ ಹೇಳಿದ್ರು ತುಂಬ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ಆ ಟ್ರೈಲರಲ್ಲಿ ನೋಡಿರ್ಬೋದು, ಒಂದು ಶಾರ್ಟ್ ನದಿ ಮಧ್ಯೆ ಒಬ್ಬರೇ ನಿಂತಿರ್ತಾರೆ.
ಹ್ಮ್
ಸೊ ಹರಿತಿರೋ ನದಿ ಮಧ್ಯೆ ಅದೊಂದು ಸಿಕ್ಕಾಪಟ್ಟೆ ಒಂದು thanks ಹೇಳ್ಬೇಕು ಅವ್ರಿಗೆ, ಆ ಜಾಗದಲ್ಲಿ ನಿಂತು ಮಾಡೋದು.
ಖಂಡಿತ ಖಂಡಿತ.
ಹ್ಮ್ ಹ್ಮ್
ಸೊ ಅದು ಒಂದು ನದಿ, ನಮಗೂ ಫಸ್ಟ್ ಟೈಮ್ ಅದು ಸೂಪರ್.
ಹ್ಮ್.
ಹೌದು
ಸರ್, ಇನ್ನು ಕಾಡಲ್ಲಿ ಶೂಟ್ ಮಾಡೋದು, ಕಾಡ್ ಪರ್ಮಿಷನ್ಸು ಅದೆಲ್ಲ ಹೇಗಿರುತ್ತೆ ಸರ್ ಆ್ಯಕ್ಚುಲಿ?
ಸರ್. ಅಂದರೆ ಅದ್ರದ್ದೇ ಆದ ರೂಲ್ಸ್ ಇದೆ ಸರ್ ಅಲ್ಲಿ. ಅಂದರೆ ನೀವು ತುಂಬ ದೊಡ್ಡ ಲೀಸ್ಟ್ ಅದು, ನೀವು ಅಂದರೆ ಪ್ರಾಕ್ಟಿಕಲಿ ಹೋದಾಗ ಮಾತ್ರ ಗೊತ್ತಾಗೋದು ನಿಮಗೆ.
ಹ್ಮ್ ಹ್ಮ್
ಸೊ ಅದಕ್ಕೆ ತಕ್ಕಂಗೆ ಪರ್ಮಿಷನ್ಸ್ ಇರುತ್ತೆ, ಅದು ತೊಗೊಂಡು ಮಾಡಬೇಕಾಗುತ್ತೆ.
ಹ್ಮ್. ಓಕೆ ಸರಿನಾ, ನಿಮ್ಮ ಫಸ್ಟ್ ಬಂದಾಗ ಆಫೀಸ್ ನೋಡಿದಾಗ ತುಂಬ ಖುಷಿ ಆಯಿತು.
Thank you.
ಅಂದರೆ ಒಂಥರ ಪ್ರೊಫೆಷ್ನಲ್ ಆಗೇ ಇದೆ.
ಹ್ಞೂ
ಸಿನಿಮಾ ಆಫೀಸ್ ಅಂದರೆ ದೊಡ್ಡ ದೊಡ್ಡ ಆಲ್ರೆಡಿ ಸಕ್ಸಸ್ ಇರೋ ದೊಡ್ಡ ಪ್ರೊಡಕ್ಷನ್ ಹೌಸ್ ಅವರಾದರೆ ದೊಡ್ಡದಾಗಿ ಮಾಡ್ಕೊತಾರೆ ಆಫೀಸು.
ಹ್ಞೂ ಹ್ಞೂ
ಬಟ್ ನಿಮ್ಮದು ಹೊಸಬರು ಫಸ್ಟ್ ಸಿನಿಮಾ ಆಲ್ರೆಡಿ ನೀಟಾಗಿ ಒಂದು ಇದು ಮಾಡಿಕೊಂಡು, ಸೊ ಅದು ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ
ನಿಮ್ಮ ಆಫೀಸ್ ಬಗ್ಗೆ ಹೇಳಿ ಅಂತ. ಅದರಲ್ಲೂ ನಾವು ನೋಡಿದ್ವಿ ಕುರುಕ್ಷೇತ್ರ, ಏನಪ್ಪ ಪಿಕ್ಚರ್, ಏನು ಹೆಸರು ಇದು, ಆಮೇಲೆ ಗೊತ್ತಾಯ್ತು ಡಿಸ್ಕಷನ್ ರೂಮು, ಅದಕ್ಕೆ ಕುರುಕ್ಷೇತ್ರ ಅಂತ. ಸೊ ಆ ಥರದ್ದೆಲ್ಲ.
ನಮಗೆ ಇದೊಂದೇ ಸಿನಿಮಾ ಅಲ್ಲ ಸರ್, ನಾವು ಒಂದು ಟೀಮ್ ಹೆಂಗೆ ಸೇರಿದ್ದೀವಿ ಅಂದರೆ, ಸೊ ಇಂಡಸ್ಟ್ರಿಲಿ ಇರೋಕ್ಕೆ ಅಂತಲೇ ಬಂದಿರೋದು ನಾವು.
ಹ್ಮ್ ಹ್ಮ್
ಕಂಟಿನ್ಯೂಸ್ ಈಗ ಸಿನಿಮಾ ಸೋಲು ಗೆಲುವು ಏನೇ ಆದರೂ ಕಂಟಿನ್ಯೂಸ್ ಸಿನಿಮಾ ಮಾಡ್ಕೊಂಡೇ ಮಾಡ್ಕೊಂಡು ಹೋಗ್ತೀವಿ. ಸೊ ಅದಕ್ಕೊಂದು ನೆಲೆನ ಮೊದಲೇ ಮಾಡ್ಕೊಳ್ಳೋಣ ಅಂತ ಈ ರೀತಿ ಒಂದು ಆಫೀಸ್ ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್
ಸೊ ಇದೆಲ್ಲ ಒಂದು ಡಿಫ್ರೆಂಟಾಗಿ ಇರಬೇಕು ಅಂತಲೇ ಕುರುಕ್ಷೇತ್ರ ಆಗಲಿ, ಶಾಸ್ತ್ರ ಆಗಲಿ, ಇದೆಲ್ಲ ಒಂದು ಡಿಸ್ಕಸ್ ಮಾಡಿ ನಮ್ಮ ಕಾರ್ತಿಕ್ ಸರ್ ರೈಟ್ರವರು ಇದನ್ನೆಲ್ಲ ಬರ್ಕೊಟ್ರು ಈ ರೀತಿ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನೇ ಹಾಕ್ಸಿದ್ದೀವಿ.
ಹ್ಮ್ ಹ್ಮ್.
ಇದನ್ನೆಲ್ಲ ತೋರಿಸ್ಬೋದು ನೀವು ಸರ್.
ಹೌದು ಹೌದು, ಚೆನ್ನಾಗಿದೆ. ಅಂದರೆ ಪ್ರೊಫೆಷ್ನಲ್ ಅಂತ ಅನ್ಸುತ್ತೆ ಸ್ವಲ್ಪ.
ಸಿನಿಮಾ ನೋಡಿದ್ಮೇಲೆ ಜನನೂ ಅದೇ ಮಾತಾಡ್ತಾರೆ, ಆಫೀಸಿಂದಲೂ ಅದೇ ಮಾಡ್ಕೊ ಬಂದಿದ್ದೀವಿ.
ಹಾಂ. ಹ್ಮ್ ಹ್ಮ್. ಸರಿ, ಮೇಕಿಂಗ್ ಕ್ವಾಲಿಟಿ ಸರ್ ಅದೆಲ್ಲ ಅಂದರೆ ಮುಂಚೆನೇ ಪ್ರಿಪೇರ್ ಆಗಿದ್ರೆ, ಅಂದರೆ ಈ ಲೆವೆಲ್ ಸ್ಟ್ಯಾಂಡರ್ಡ್ಸಿಗೆ ಇರಬೇಕು ಸಿನಿಮಾ ಅಂತ, ವಿಜುವಲ್ ಕ್ವಾಲಿಟಿ ಅದೆಲ್ಲ.
ಹ್ಞೂ ಹ್ಞೂ ಹೌದು, ಒಂದು ಐಡಿಯಾ ಇತ್ತು ಹೀಗೆ ಮಾಡಬೇಕು ಅಂದರೆ ನಮ್ಮ ಫಸ್ಟ್ ಸಿನಿಮಾ ನಾವುಗಳು ಮುಂದೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅಂದರೆ ಫಸ್ಟ್ ಸಿನಿಮಾ ನಮ್ಗೆ ಹಿಂಗಿರಬೇಕು, ನಮ್ಮ ಕ್ವಾಲಿಟಿನ ನಾವು ತೋರಿಸ್ಬೇಕು.
ಹ್ಮ್ ಹ್ಮ್
ಆಮೇಲೆ ಸುತ್ತಮುತ್ತ ಬರೋ ಪ್ರಾಜೆಕ್ಟ್ಸ್ಗಳಿಗೆ ನಾವು ಕಾಂಪೀಟ್ ಮಾಡೋದ್ರಿಂದ ಅದು ಅಷ್ಟೇ ಕ್ವಾಲಿಟಿಯಾಗಿರಬೇಕು ಅಂತ ತಲೇಲಿತ್ತು.
ಹ್ಮ್ ಹ್ಮ್
ಹಾಗೇ ನಾವು ಟ್ರೈ ಮಾಡಿದ್ದೀವಿ.
ಹ್ಮ್ ಹ್ಮ್.
31ಕ್ಕೆ ಯಾವ ರೀತಿ ಇದೆ ಅಂತ ಜನ ನೋಡಿ ಹೇಳಿದ್ರೆ ತುಂಬ ಚೆನ್ನಾಗಾಗುತ್ತೆ.
ಸರ್, ಇನ್ನ ನಿಮ್ಮ ಇದು ಆ ವೇಷ, ಆ ಅವತಾರ ಯಾರು ಡೈರೆಕ್ಟರ್ ಸಜೆಷನ್, ನಿಮ್ಮ ಓನ್ ಸಜೆಷನ್ ಹೆಂಗೆ?
ಸರ್, ಇಡೀ ಟೀಮ್ ಆ್ಯಕ್ಚುಲಿ ಕಾರ್ತಿಕ್ ಸರ್, ಇವರು ಸೂರಜ್ ಅವರು ಕಾಸ್ಟ್ಯೂಮ್ ಡಿಸೈನರ್ ಅವರೇ.
ಹ್ಮ್
ಸೊ ಕ್ಯಾರೆಕ್ಟರ್ನ ಒಂದು ಎಕ್ಸ್ಪ್ಲೇನ್ ಮಾಡಿದಾಗ ಅದು ಕಾರ್ಡಲ್ಲಿ ಹೆಂಗಿರಬೇಕು ಅನ್ನೋದನ್ನು ಡಿಸೈಡ್ ಮಾಡಿ ಇವರೇ ನಮ್ಮ ಕಾಸ್ಟ್ಯೂಮ್ ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಕೊಟ್ಟಿರೋದನ್ನ ನಾವು ಹಾಕ್ಕೊಂಡಿದ್ದೀವಿ.
ಹ್ಮ್ ಹ್ಮ್. ಸರ್, ಆಮೇಲೆ ಸೌಂಡ್ ಡಿಸೈನ್ ಅದು ತುಂಬ ಇಷ್ಟ ಆಯಿತು. ಅದ್ರ ಬಗ್ಗೆ ಒಂದು ಸ್ವಲ್ಪ ಟೆಕ್ನಿಕಲಿ ಒಂದು ಇದು ಕ್ರಿಯೇಟ್ ಆಗುತ್ತೆ, ಅಂದರೆ ಒಂದು ಎನ್ವಿರಾನ್ಮೆಂಟಲ್ ಕಾಡು ಒಳಗಿದ್ದೀವಿ ಅನ್ನೋ ಥರದ್ದು.
ಖಂಡಿತ ಸರ್, ಅದು ನಿಮಗೆ ಟ್ರೈಲರಲ್ಲಿ ಏನು ಅನ್ಸೋದೇ ಇಲ್ಲ, 1% ಅನ್ಸಲ್ಲ.
ಹ್ಮ್ ಹ್ಮ್
ಸೊ ಇಡೀ ಸಿನಿಮಾ ನೋಡಿದಾಗ ಒಂದು ಬೇರೆ ಅನುಭವನೇ ಕೊಡುತ್ತೆ.
ಹ್ಮ್
ಯಾಕಂದರೆ ಒಂದು ಸಿನಿಮಾನ ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಕೂರ್ಸೋದೇ ಮ್ಯೂಸಿಕ್ಕು.
ಹ್ಮ್
ಸೊ ಅದು ನಿಮಗೆ 100ಕ್ಕೆ 200%. ಈಗ ವಿಷಲ್ ನೋಡಿ DOP ಬಗ್ಗೆ ಏನು ಮಾತಾಡ್ತಾರೆ, ಸೊ ಲೊಕೇಶನ್ ಹೇಗೆ ಸಖತ್ತಾಗಿದೆ ಅಂತಾರೋ, ಅದೇ ರೀತಿಯೇ ಮ್ಯೂಸಿಕ್ಕು ಕೂಡ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಸೂಪರಾಗಿ ಮಾಡಿದ್ದಾರೆ. ಒಂದು ಬೇರೆ ಅನುಭವನೇ ಆಗುತ್ತೆ ಥಿಯೇಟ್ರಲ್ಲಿ ನೋಡಬೇಕಷ್ಟೇ ಸಿನಿಮಾನ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಜನವರಿ 31 ಒಂದು ಅನುಭವನೇ ಬೇರೆ ಇರುತ್ತೆ. ಸೊ ಮ್ಯೂಸಿಕ್ಕು, ಸೌಂಡ್ ಎಫೆಕ್ಟ್ಸು ಅಷ್ಟೇ ಸಖತ್ತಾಗೆ ಮಾಡಿಸಿದ್ದೀವಿ. ಸೊ ಅದು ಅಷ್ಟೇ, ಈಗ ನಾವು ಸಿನಿಮಾ ಶೂಟಿಂಗಲ್ಲಿ ಹೆಂಗೆ ರೀಶೂಟ್ ಮಾಡಿದ್ವೋ ಅದೇ ರೀತಿ ಸೌಂಡ್ ಡಿಸೈನಿಂಗು ಕೂಡ ಒಂದು 2-3 ಕಡೆ ಚೆನ್ನೈಲಿ ಮಾಡಿಸೋದು, ಹೈದ್ರಾಬಾದಲ್ಲಿ ಮಾಡಿಸೋದು. ಆ ಸಿನಿಮಾಗೆ ಆ ಫಾರೆಸ್ಟ್ಗೆ ಏನು ಮ್ಯಾಚ್ ಆಗಬೇಕೋ ಆ ರೀತಿ ಒಂದು 2-3 ಕಡೆ ಮಾಡಿಸಿ ಫೈನಲ್ ಮಾಡಿಬಿಟ್ಟಿರೋದು. ಅದನ್ನು ತುಂಬ ಚೆನ್ನಾಗಿದೆ ಸರ್. ಅದ್ರ ಬಗ್ಗೆ ಟೆಕ್ನಿಕಲ್ ಬಗ್ಗೆ ಸಿನಿಮಾ ರಿಲೀಸ್ ಆಗಿದ್ದ ದಿನ ಪ್ರತಿಯೊಬ್ಬರು ಮಾತಾಡ್ತಾರೆ, ಆ ನಂಬಿಕೆ ನನಗಿದೆ. ನೀವೊಬ್ಬರೇ ಕೇಳಿದ್ದೀವಿ ಪ್ರಶ್ನೆ.
Super sir. Sir ಇಷ್ಟೊತ್ತು ಮಾತಾಡಿದ್ರೆ ಸಿನಿಮಾ ಬಗ್ಗೆ 31ಕ್ಕೆ ರಿಲೀಸ್ ಆಗ್ತಾ ಇದೆ. So all the best sir ಎಲ್ಲರಿಗೂ.
Thank you, thank you.
Thank you.
Promising ಅಂತ ಅನಿಸ್ತಾ ಇದೆ. So thank you sir, thank you so much ಮಾತಾಡೋಕ್ಕೆ.
Thank you, sir.
First time ಮಾಡ್ತಾ ಇದ್ರಿ ಎಲ್ಲರೂ, ಒಳ್ಳೆದಾಗಲಿ, ಸಿನಿಮಾ ಸಕ್ಸಸ್ ಆಗಲಿ.
Thank you so much.
Thank you, thank you sir. ಎಲ್ಲರೂ 31ನೇ ತಾರೀಕು ಬಂದು ಸಿನಿಮಾ ನೋಡಿ. ಕಾಡನ್ನ ಮಳೆನ ಕರ್ಕೊಂಡು ಇಡೀ ಟೀಮ್ ಥಿಯೇಟ್ರಿಗೆ ಬರ್ತಾ ಇದ್ದೀವಿ. ಸೊ ಆ ಅನುಭವನ ಪಡ್ಕೊಳ್ಳೋದಕ್ಕೆ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
Thank you.